ಪಾಪ್ಯುಲರ್ ಆಗಿರ್ತಕ್ಕಂಥ ಯಾವ ಜನರಿಗೂ ಪ್ರಶಸ್ತಿ ಕೊಡಂಗಿಲ್ಲ. ಪ್ರಸಿದ್ಧಿ ಪಡೆದಿರುವವರಿಗೆ ಕೊಡ್ತಕ್ಕಂಥ ಪ್ರಶಸ್ತಿ ಅಲ್ಲ ಅದು. ಈಗ ಒಬ್ಬ ಬಡ ಮನುಷ್ಯನ ಮದುವೆ ಮಾಡ್ಬೇಕಂದ್ರೂ ಕೂಡ ಕನಿಷ್ಠ ನಾಲ್ಕರಿಂದ ಐದು ಲಕ್ಷವರೆಗೂ ವೆಚ್ಚ ಇದೆ. ಈ ಒಂದು ಪರಿಸರದಲ್ಲಿ ಎಲ್ಲ ದುಬಾರಿ ವೆಚ್ಚಗಳೇ ಅದಾವ. ಮದುವೆ ಅನ್ನೋದೇ ಒಂದು ಅದಕ್ಕೆ ಅರ್ಥನೇ ಕಳ್ಕೊಂಡು ಹೋಗ್ಯದ. ಎಷ್ಟೋ ಜನ ಬಡವರು ಒಂದು ಮದುವೆ ಮಾಡಿ ನಾಲ್ಕು ವರ್ಷ ಪುಕ್ಷಟೆ ದುಡಿತಕ್ಕಂಥದ್ದು, ಬ್ಯಾಂಗ್ಳೂರು ಬೊಂಬೈನ ವಲಸೆ ಹೋಗ್ತಕ್ಕಂಥ ಒಂದು ವಾತಾವರಣ ನಮ್ಮ ಹಳ್ಳಿಗಳಲ್ಲಿದೆ. ಅದರಿಂದ ಕೂಡ ನಾವು ಒಂದು ಮದುವೆ ಮಾಡಿ ಕೊಟ್ರ ತಾಯಿ ತಂದೆ ಸುಮಾರು ವರ್ಷಗಳವರೆಗೆ ನೆನೆಸ್ತಾರಲ್ಲ. ಸಾಮೂಹಿಕ ಲಗ್ನಕ್ಕ ಅಂತಂದಾಗ ಒಂದ್ ಯಾವ್ದೋ ವಿಶೇಷ ಕಾರ್ಯಕ್ರಮಗಳಲ್ಲಿ ಸಾಮೂಹಿಕ ಲಗ್ನ ಮಾಡ್ತಾರೆ. ಆದ್ರೆ ಈ ಮಠದ ಪರಂಪರೆಯಲ್ಲಿ ಗುರುಗಳ ಒಂದು ಸಂಕಲ್ಪ ಹಂಗಿಲ್ಲ. ಯಾರೇ ಬಡವರು ಮಧ್ಯದಲ್ಲಿ ಯಾವಾಗ ವರ್ಷದ ಮುನ್ನೂರ ಅರವತ್ತೈದು ದಿನ ಯಾವ ದಿನ ಬಂದ್ರೂ ಕೂಡ ಅವರಿಗೆ ಮಠದ ವತಿಯಿಂದ ಪ್ರಸಾದದ್ದು ಮತ್ತು ಅವರಿಗೆ ವಧುವರರಿಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಕೂಡ ಮಠದ ವತಿಯಿಂದ ಫ್ರೀಯಾಗಿ ಕೊಡ್ತಕ್ಕಂಥದ್ದು. ಭೋಜಲಿಂಗೇಶ್ವರ ರಥೋತ್ಸವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲವನ್ನು ಎಲ್ಲ ಇದರ ಒಂದು ನೇತೃತ್ವ ಪೂಜ್ಯರ ಮೇಲಿದೆ. ಪೂರ್ತಿ ಅವರ ಒಂದು ಸದಿಚ್ಛೆಯಂತೆ ರಥ ನಿರ್ಮಾಣದ ಕೆಲಸ ನಡೀತಾ ಇದೆ.
ಹೆಸರು ಕಾಳಪ್ಪ ರೀ.
ಹಾಂ ಸರ್, ಏನು ರೊಕ್ಕ ತಯಾರು ಮಾಡಿ?
ಹಾಂ, ವರ್ಕ್ ನಡ್ದದ.
ಹಾಂ, ಎಷ್ಟು ದಿನ ಆಯ್ತು ಸರ್?
ಇವತ್ತಿಗೆ ಎರಡು ದಿನ ಆಯ್ತು ರೀ.
ಎರಡು ದಿನ ಆಯ್ತು. ಏನು ಮಾಡತ್ತೀರಿ ಸರ್ ಈಗ ಸದ್ಯ?
ಇವಾಗ ಫಿನಿಶಿಂಗ್ ಮಾಡ್ತಾ ಇದ್ದೀವಿ.
ಹಾಂ, ಫಿನಿಶಿಂಗ್ ಫಿನಿಶಿಂಗ್ ಮಾಡ್ಬೇಕಾ ಸರ್?
ಹಾಂ, ಫಿನಿಶಿಂಗ್ ಮಾಡ್ಬೇಕು. ಒಳಗೆ ಹೋಗ್ತಾ ಇಲ್ಲ, ಫಿನಿಶಿಂಗ್ ಮಾಡ್ಬೇಕು.
ಹಾಂ, ಜಾಸ್ತಿ ಸ್ವಲ್ಪ ದಪ್ಪ ಥಿಕ್ನೆಸ್ ಆಗ್ಯದ.
ಹಾಂ, ದಪ್ಪ ಐತೆ, ಫಿನಿಶಿಂಗ್ ಮಾಡಿ ಫಿಟ್ ಮಾಡ್ಬೇಕು.
ಎಷ್ಟು ದಿನ ಆಗ್ಬೋದು ಸರ್?
ಇನ್ನೂ ಎರಡು ದಿನ ಆಗುತ್ತೆ.
ಎರಡು ದಿನ ಅಂದ್ರೆ ಇದ್ರ ಮೇಲೆ ವರ್ಕ್ ಆಗ್ತದೆ.
ಹಾಂ, ಇದ್ರ ಮೇಲೆ ವರ್ಕ್.
ಇಲ್ಲಿ ನಮ್ಮಲ್ಲಿ ನಿರಂತರ ನಿತ್ಯ ದಾಸೋಹ ಇರೋದ್ರಿಂದ ಆ ತರಕ ವಿವಿಧ ಬಗೆಯ ತರಕಾರಿಗಳು ಇಲ್ಲಿ ನಮಗೆ ಟೊಮೆಟೊ ಕಾಣಿಸುತ್ತೆ, ಆ ಕಡೆ ಮೆಣಸಿನ ಗಿಡ ಇದಾವೆ, ಮತ್ತೆ ಉಳ್ಳಾಗಡ್ಡಿ ಕೂಡ ಇದೆ. ಆ ಕಡೆಗೆ ಬಂದಾಗ ಬಳ್ಳಿ ತರಕಾರಿಗಳಿದಾವೆ, ಸೌತೆಕಾಯಿ, ಕುಂಬಳಕಾಯಿ ಅವೆಲ್ಲ, ಮತ್ತೆ ಬದ್ನಿ ಗಿಡನೂ ಅದಾವ. ಹಲವಾರು ತರಕಾರಿಗಳನ್ನು ಈ ಒಂದು ಮಠದ ಪರಿಸರದಲ್ಲಿ ಬೆಳೆಯಲಾಗುತ್ತೆ. ಇನ್ನೊಂದು ನಮ್ಮಲ್ಲಿ ಆಲ್ರೆಡಿ ಗೋವುಗಳು ಇರೋದ್ರಿಂದಲೂ ಯಾವುದೋ ಒಂದು ಗೊಬ್ಬರದ ವ್ಯವಸ್ಥೆ ಕೂಡ ಏನು ಅನಾನುಕೂಲತೆ ಇಲ್ಲ. ಗೋವುಗಳ ಒಂದು ಕೊಟ್ಟಿರ್ತಕ್ಕಂಥ ಸಗಣಿನ ನಾವು ಈ ಹೊಲಕ್ಕೆ ಬಳಸಿ ಯೂಸ್ ಮಾಡ್ತೀವಿ. ನೀವು ಕ ನೋಡ್ತಾ ಇರ್ತಕ್ಕಂಥದ್ದು ಟೊಮಾಟೊ. ಇದು ಆಯಸ್ಸು ಕೇವಲ ಎರಡು ತಿಂಗಳು ಇರುತ್ತಲ್ಲ, ಈಗ ಆಲ್ರೆಡಿ ಕೊನೆಯ ಹಂತಕ್ಕೆ ಬಂದಿದೆ. ಇದರಿಂದ ಬಂದಿರತಕ್ಕಂಥವು ಎಲ್ಲ ಪದಾರ್ಥಗಳನ್ನು ನಾವು ದಾಸೋಹಕ್ಕೆ ಬಳಸ್ತಾ ಇದ್ದೀವಿ. ಇನ್ನೇನು ಇದು ಈಗ ಆಲ್ರೆಡಿ ಹಾಳಾಗ್ಲಿಕ್ಕತ್ತದ ಇದೆ. ಮತ್ತೆ ಇದು ಇದಿಷ್ಟು ಕ್ಲೀನ್ ಈಗ ಇನ್ನೂ ಸ್ವಲ್ಪ ಬೆಳವಣಿಗೆ ಐತಿ, ಇನ್ನೂ ಸ್ವಲ್ಪ ಇದ್ರ ಉತ್ಪನ್ನ ಅದ. ಇದಷ್ಟು ಕಂಪ್ಲೀಟ್ ಆದ್ಮೇಲೆ ಮತ್ತೆ ಇದನ್ನು ಸ್ವಚ್ಛ ಮಾಡ್ಕೊಂಡು ಮತ್ತೊಂದ್ ತರ ತರಕಾರಿನ ನಾವು ಯೂಸ್ ಮಾಡ್ಕೊಳ್ಬೋದು.
ಬೇರೆ ಆ ಕಡೆ
ಈ ಕಡೆ ಈ ಕಡೆ ರಥೋತ್ಸವ ಕೆಲಸ ನಡೆದ ಸಲುವಾಗಿ ಇಲ್ಲಿ ಎಲ್ಲವನ್ನೂ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡಿದ್ದೀವಿ. ಆ ಕಡೆಗೆ ಅದು ಬದ್ನಿ ಗಿಡ ಇದೆ ಅಲ್ಲಿ. ಅವು ಯಾಕಂದ್ರೆ ಅವಕ್ಕೂ ಆಯಸ್ಸು ಜಾಸ್ತಿ ಬದ್ನಿ ಗಿಡಕ್ಕೆ. ಯಾಕಂದ್ರೆ ದಾಸೋಹಕ್ಕೆ ಒಂದಿಲ್ಲದ ಒಂದ್ ತರಕಾರಿ ನಮಗೆ ನಿರಂತರವಾಗಿ ಬೇಕೇ ಆಗ್ತದ.
ಇಲ್ಲಿ ಏನೇನೆಲ್ಲ ಏನೇನ್ ಬೆಳಿತೀವಿ ಅದನ್ನೇ.
ಎಲ್ಲಾನು ತರಕಾರಿ, ಯಾವುದನ್ನು ವ್ಯಾಪಾರೀಕರಣಕ್ಕಾಗಿ ಅಲ್ಲ. ಇಲ್ಲಿ ಮ- ಬೆಳೆತಿರ್ತಕ್ಕಂಥ ಪದಾರ್ಥಗಳನ್ನೇ ಬಳಸ್ಕೊಂಡು ನಾವು ದಾಸೋಹಕ್ಕೆ ಉಪಯೋಗಿಸ್ಕೊಳ್ಳೋದ್ರಿಂದ ಹೆಚ್ಚು ಕಡಿಮೆ ಸಾವಯವ ಅಂತಾನೆ ನಾವು ಹೇಳ್ಬೋದು. ಯಾಕಂತಂದ್ರೆ ಈ ಹೆಚ್ಚು ರಾಸಾಯನಿಕವಾಗಿ ಯಾವುದು ಬಳಸಂಗಿಲ್ಲ. ಯಾಕಂದ್ರೆ ನಾವೇ ಬಳಸ್ತೀವಲ್ಲ, ನಾವೇ ನೋಡ್ತೀವಿ. ಬಂದಿರತಕ್ಕಂಥ ಭಕ್ತರಿಗೂ ಕೂಡ ಒಂದು ರುಚಿಕಟ್ಟಾದ ಊಟ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಇದಕ್ಕೆ ದೀರ್ಘ ಆಯಸ್ಸು ಇರೋದ್ರಿಂದ ನಾವು ಈಗಾಗಲೇ ಇಲ್ಲಿವರೆಗೂ ಬದ್ನಿ ಗಿಡಗಳನ್ನು ಹಚ್ಚಿದೀವಿ. ಇದನ್ನು ಆಯಸ್ಸು ಕಂಪ್ಲೀಟ್ ಆಗಾದ್ರೆ ಆ ಕಡೆ ಇನ್ನೊಂದು ಎರಡನೇ ಹಂತದಲ್ಲಿ ಕೂಡ ಸಣ್ಣ ಪ್ರಮಾಣದಲ್ಲಿ ಈಗ ಹಚ್ಚಿದಿರೋದು ಅದು. ಇದ್ರ ಆಯಸ್ಸು ಮುಗಿದ ತಕ್ಷಣ ಅದು ಕರೆಕ್ಟ್ ಬಂದಿರ್ತದೆ ಅದರದ್ದು.
ಇಲ್ಲ, ಆ ಕಡೆನೂ ನಡ್ದಲ್ಲ.
ಆ ಸ್ಟೆಪ್ ಬೈ ಸ್ಟೆಪ್. ಈಗ ಅಲ್ಲಿ ಟೊಮೊಟೊ ಹಾಳಾಗ್ತಾ ಇದೆ, ಇಲ್ಲಿ ಟೊಮೊಟೊ ಹಾಳಾಗ್ತಾ ಇದೆ. ಅದನ್ನೇ ಅಲ್ಲಿ ಮತ್ತೆ ನಾವು ಎರಡನೇ ಹಂತದಲ್ಲಿಯೂ ಕೂಡ ಟೊಮೊಟೊನ ಅಲ್ಲಿ ಆ, ಸಸಿಗಳನ್ನ ನಾಟಿ ಆಗಿದೆ ಆಲ್ರೆಡಿ. ಅವು ಕೂಡ ಹೂ ಕಾಯಿ ಬಿಡ್ತಾ ಇದೆ.
ಇಲ್ಲಿ ಏನೋ ಬಿತ್ತಲತ್ತಾರ, ಇಲ್ಲಿ ಏನೋ ಬಿತ್ತ.
ಇಲ್ಲ, ಇಲ್ಲಿನೂ ಕೂ- ಇಲ್ಲಿನೂ ಬೆಳೆ ಇತ್ತು. ಬಟ್ ಇದು ರಥದ ಕೆಲಸ ನಡೆದಿರೋದ್ರಿಂದ ಜೆ ಸಿ ಬಿ ಗಾಡಿಗಳು ಅವು ಇವು ಅಡ್ಡಾಡ್ತಾವ ಅಂತೇಳಿ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡಿದೀವಿ. ಇದೆಲ್ಲ ಮಠ ಇದು ರಥೋತ್ಸವ ಕಾರ್ಯ ಮುಗಿದ ಮೇಲೆ ಇಲ್ಲಿ ಏನಾರ ಮತ್ತೆ ಹಾ ಎಲ್ಲ ಪೂರ್ತಿ ಇದು ಪೂರ್ತಿ ಮಠದ ಆವರಣ ಎಲ್ಲವೂ ಆ ಐದು ಎಕರೆ ಜಮೀನಿದೆ ಇದು. ಎಲ್ಲ ಇದು ಯಾವ್ದೂ ಇಲ್ಲ, ಎಲ್ಲ ಭಕ್ತರು ಗುರುಗಳು. ಆ ಇದು ಮೂಲತವಾಗಿ ಇರತಕ್ಕಂಥ ಜಾಗ ಅಲ್ಲ. ಇಲ್ಲಿ ಮಠ ಪ್ರಾರಂಭವಾಗೋದಕ್ಕೆ ಆಗುವಂತ ಒಂದು ಸಮಯದಲ್ಲಿ ಖರೀದಿ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು. ಅವರು ಇನ್ನೊಂದೇನು, ಮಠಕ್ಕೆ ಯಾವುದು ತೊಂದರೆ ಆಗಬಾರದು, ಮುಂದೆ ಯಾವುದು ಪ್ರಾಬ್ಲಮ್ ಬರಬಾರದು ಅನ್ನೋ ಕಾರಣದಿಂದಲೇ ಲೀಗಲಿ ಆಗಿ ಖರೀದಿ ಮಾಡಿರ್ತಕ್ಕಂಥ ಜಾಗ ಇದು. ಭಕ್ತರು ಕೂಡ ಅದಕ್ಕೆ ಸಹಕಾರ ನೀಡಿದ್ದಾರೆ, ಬೇರೆ ಬೇರೆ ಜನರು ಕೂಡ ಸಹಕಾರ ನೀಡಿದ್ದಾರೆ.
ಇಲ್ಲ, ಇನ್ನ ಬೆಳೆ ಅದಲ್ಲ ಸರ್ ಈ ಕಡೆ.
ಇನ್ನು ಈ ಕಡೆ ತರಕಾರಿ ಇದಾವೆ ಇನ್ನು ಸಾಕಷ್ಟು. ತರಕಾರಿಯಲ್ಲಿ ಹಲವಾರು ಪದಾರ್ಥಗಳನ್ನು ನಾವು ನೋಡ್ಬೋದು ಇಲ್ಲಿ ಸಾಕಷ್ಟು ಸಿಗ್ತಾವಲ್ಲಿ.
ಉಳ್ಳಾಗಡ್ಡಿ ಇದು.
ಹಾ, ಉಳ್ಳಾಗಡ್ಡಿ ಇದೆ, ಇದು ಉಳ್ಳಾಗಡ್ಡಿ. ಈಗ ಆಲ್ರೆಡಿ ಇದು ಒಂದು ಎರಡು ತಿಂಗಳ ಬೆಳೆ ಇದೆ ಈಗ ಆಲ್ರೆಡಿ. ಇದನ್ನು ಕೂಡ ಆ ಬಂದಿರತಕ್ಕಂತ ಉತ್ಪನ್ನವು ಕೂಡ ದಾಸೋಹಕ್ಕೆ ಉಪಯೋಗ ಆಗ್ತದೆ ಇದು. ಈ ನಮ್ಮ ಒಂದು ಐದು ಎಕರೆ ಪರಿಸರದಲ್ಲಿ ಇರ್ತಕ್ಕಂಥ ಭೋಜಲಿಂಗೇಶ್ವರ ಪರಿಸರ ಏನಿದೆಯಲ್ಲ, ಇದು ಅಚ್ಚುಕಟ್ಟಾಗಿ ಪರಿಸರ. ಯಾಕಂತಂದ್ರೆ ಮನುಷ್ಯನಿಗೆ ಎಷ್ಟು ನೋವುಗಳಿದ್ರು, ಎಷ್ಟೇ ಕಷ್ಟಗಳಿದ್ರು ಕೂಡ ಈ ಒಂದು ಪರಿಸರದಲ್ಲಿ ಬಂದಾಗ ತನ್ನನ್ನು ತಾನು ಮರೆತು ಹೋಗ್ತಾನೆ ಇದು. ಅಂತ ಒಂದು ಪರಿಸರ ಇದೆ. ಇದು ಸುತ್ತಮುತ್ತಲು ನೋಡಿದ್ರೆ ಬಾರ್ಡರ್ ನಲ್ಲಿ, ಅಂದ್ರೆ ದಂಡೆಯಲ್ಲಿ, ಈ ಒಂದು ಜಾಗದ ದಂಡೆಗೆ ಸುತ್ತಲೂ ತೆಂಗಿನ ಮರಗಳನ್ನ ಹಾಕ್ಲಾಗಿದೆ. ಆ ಈ ಕಡೆಗೆ ನಮ್ಗೆ ಕಾಣಿಸ್ತಾ ಇರೋದು ಅಲ್ಲಿ ದೂರದಲ್ಲಿ ನಮ್ಗೆ ಪೂಜ್ಯರಿದ್ದಾರೆ, ಭಕ್ತರಿದ್ದಾರೆ. ಅದು ನಮ್ಗೆ ದಾಸೋಹ ಕೋಣೆ, ಅದು ನಿರಂತರ ದಾಸೋಹ ಕೋಣೆ. ಅದಕ್ಕೆ ಅನ್ನಪೂರ್ಣಿ ಅನ್ನಪೂರ್ಣ ನಿಲಯ ಅಂತ ನಾವು ಕರಿತೀವಿ. ಅಲ್ಲಿ ಸುಮಾರು ಏನಿಲ್ಲ ಅಂತಂದ್ರೂ ಒಂದು ಹತ್ತು ಸಾವಿರ ಜನ ಬಂದರೂ ಕೂಡ ಏಕಕಾಲಕ್ಕೆ ಅಡಿಗೆ ಬಡಿಸಿ ನೀಡಿಸ್ತಕ್ಕಂಥ ಸಂಕಲ್ಪ ಮಠದ್ದದ.
ಹಳ್ಳಿಯಲ್ಲಿ ಇಷ್ಟೊಂದು ಪ್ರಮಾಣ
ಯ- ಅಷ್ಟು ಜನ ಎಟ್ ಎ ಟೈಮ್ ಬಂದ್ರು ಕೂಡ, ಹತ್ತು ಸಾವಿರ ಜನ ಎಟ್ ಎ ಟೈಮ್ ಬಂದ್ರು ಕೂಡ ಪ್ರಸಾದ ವ್ಯವಸ್ಥೆ ಈ ಮಠದಾಗ ಆಗ್ತದ. ಯಾಕಂದ್ರೆ ಅಷ್ಟು ಆ ಸಲಕರಣೆಗಳು ಅದಾವ, ಆ ಒಂದು ವ್ಯವಸ್ಥೆ ಕೂಡ ಐತಿ.
ಸರ್
ಮತ್ತು ಒಂದ್ ಈ ದಾಸೋಹಕ್ಕಾಗಿ ಏನು ಆಹಾರ ಧಾನ್ಯ ಶೇಖರಣೆ ಆಗುತ್ತಲ್ಲ, ನಾವು ಒಂದು ಸರಿ ಶೇಖರಣೆ ಮಾಡಿದೇವು ಅಂದ್ರೆ ಸಾಕು, ಸುಮಾರು ಮೂರು ವರ್ಷಗಳವರೆಗೆ ಬಳಕೆ ಆಗ್ತಕ್ಕಂಥದಷ್ಟು. ಬ ಇನ್ನೊಂದು ಭಕ್ತರು ಕೂಡ ಅಷ್ಟೇ ಉದಾರ ಮನಸ್ಸಿನಿಂದ ಶ್ರೀಮಠಕ್ಕೆ ಆ ದಾನ ಮಾಡ್ತಾ ಬಂದಿದ್ದಾರೆ, ಸಹಕಾರ ಮಾಡ್ತಾ ಬಂದಿದ್ದಾರೆ. ಭಕ್ತರು ಕೂಡ ಅಷ್ಟೇ ಪ್ರಾಮುಖ್ಯ ಅಂತ ಹೇಳ್ಬೋದು.
ಇದೇ ವಾತಾವರಣ ಸಿಟ್ಟಾಗ ತಗೋಬೇಕಂದ್ರ ದುಡ್ಡು ಕೊಟ್ಟು ತಗೋಬೇಕಾಗ್ಯದ ನಾವು.
ಈ ಈ ಪರಿಸರದ್ದು ಹೆಂಗದ ಅಂತಂದ್ರೆ ಹಲವಾರು ಕಡೆಗೆ ಹಂಗೆ ಐತಿ. ಈ ಗಾರ್ಡನ್ಗಳು ಗಿರ್ಡನ್ಗಳು ಮಾಡಿರ್ತಾರ, ಅದಕ್ಕೆ ಆಗಿರ್ತಕ್ಕಂಥ ಒಂದು ಟಿಕೆಟ್ ದರ ಇಟ್ಟಿರ್ತಾರ, ಆ ಅದರ ಮುಖಾಂತರ ವ್ಯಾಪಾರೀಕರಣ ಮಾಡ್ತಾರೆ. ಆದ್ರೆ ಅವರು ಈಗಿರ್ತಕ್ಕಂಥ ಗುರುಗಳಾಗಿರ್ಬೋದು, ಮೊದಲಿನ ಗುರುಗಳಾಗಿರ್ಬೋದು, ಇವ್ರದೆಲ್ಲ ಒಂದು ಏನದಂದ್ರೆ ನಿರಾಶೆ ಸಿದ್ಧಾಂತ ಇವ್ರದೆಲ್ಲ. ಇವ್ರು ಯಾರು ಸಂಪಾದನೆಗಾಗಿ ಏನೂ ಮಾಡೋರು ಅಲ್ಲ ಇವ್ರು. ಇನ್ನೊಂದು ಈಗಿರ್ತಕ್ಕಂಥ ಗುರುಗಳು ಕೂಡ ಅವ್ರು ಯಾವ್ದು ಶರ್ಟ್ ಹಾಕೊಳ್ಳಂಗಿಲ್ಲ, ಅಂಗಿ ಹಾಕೊಳ್ಳಂಗಿಲ್ಲ, ಅವರು ಮೇಲ್ಗಡೆ ಒಂದು ಹೊದಿಕೆನ ಹಾಕೊಳ್ತಾರ ಅಷ್ಟೇ. ಯಾವ್ದು ಇನ್ನೊಂದು ಯಾವ ಹತ್ತು ರೂಪಾಯಿ ಇಟ್ಕೊಳ್ಳಿಕ್ನು ಅವ್ರು ಜೇಬ್ ಇಟ್ಕೊಂಡಿಲ್ಲ. ನಿರಾಶವಾದಿಗಳು ಮೂರು ಜನ ಗುರುಗಳು ಅಷ್ಟೇ. ಭೋಜಲಿಂಗೇಶ್ವರನು ನಿರಾಶವಾದಿ ಸಿದ್ಧಾಂತನ ಮೈಗೂಡಿಸ್ಕೊಂಡು ಬಂದು ಅದೇ ಸಿದ್ಧಾಂತನ ಶಿಷ್ಯರಿಗೆ ವರ್ಗಾವಣೆ ಮಾಡ್ತಾರೆ. ಬಸವರಾಜ ತಾತನವರು ಕೂಡ ಅಷ್ಟೇ, ಅವರು ಕೂಡ ನಿರಾಶವಾದಿಗಳು. ಇನ್ನೊಂದು ಅವರು ಅವರಲ್ಲಿರ್ತಕ್ಕಂಥ ಅಗಾಧ ಜ್ಞಾನ, ಅಗಾಧ ಜ್ಞಾನದ ಆ ಜ್ಞಾನಧಾರೆಯನ್ನು ಶಿಷ್ಯ ಪರಂಪರೆಗೆ ವರ್ಗಾಯಿಸಿ ಅವರ ಒಂದು ಶಕ್ತಿಯಿಂದ, ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಪ್ರೋತ್ಸಾಹದಿಂದನೇ ಈ ಒಂದು ಲೆವೆಲ್ಗೆ ಮಠ ಬೆಳೀಲಿಕ್ಕೆ ಕಾರಣ ಆಯ್ತು.
ಭಕ್ತರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಮ್ಮ ಮಠದ ಭಕ್ತರು ಬಡವರಿದ್ರೂ ಪರವಾಗಿಲ್ಲ, ಯಾವಾಗ ಪೂಜ್ಯರು ಒಂದು ಕರೆ ಮಾಡಿದ್ರೆ ಸಾಕು ಓಡಿ ಬರ್ತಕ್ಕಂಥ ಭಕ್ತರು ಜಾಸ್ತಿ ಇದ್ದಾರೆ. ಅವ್ರು ಏನೇ ಕೆಲಸ ಇರಲಿ ಬರ್ತಾರೆ, ನಿರಂತರವಾಗಿ ಸೇವೆ ಮಾಡ್ತಾರೆ. ಇನ್ನೊಂದು ಇಲ್ಲಿ ಯಾರನ್ನೂ ಪೇಮೆಂಟ್ಗಾಗಿಲ್ಲ, ಇನ್ನೊಂದು ಸಂಬಳಕ್ಕಾಗಿ ಯಾರು ದುಡಿಯೋರಲ್ಲ, ತಮ್ಮ ಸೇವಾ ತಮ್ಮ ಸೇವಾ ಮಾಡ್ತಾರೆ. ಎರಡು ದಿನ ಇರ್ತಾರೆ, ಮೂರು ದಿನ ಇರ್ತಾರೆ. ಕೆಲವೊಬ್ರಿಗೆ ಅನಾನುಕೂಲ ಇದ್ದವರು ಆರು ತಿಂಗಳು ಒಂದು ವರ್ಷವರೆಗೂ ಮಠದಲ್ಲಿ ಆಶ್ರಯ ತಗೊಳ್ತಾರ. ಈಗ ಇಲ್ಲಿ ನೀವು ನೋಡ್ಬೋದು, ಅನೇಕ ಭಕ್ತರು ಕೂಡ ತಮ್ಮ ನಿಸ್ವಾರ್ಥ ಸೇವೆಯಿಂದ ಕೆಲಸನ ಮಾಡ್ತಾ ಇರೋದನ್ನ ನಾವು ಕಾಣ್ಬೋದು. ಈಗ ಜಾತ್ರಾ ಕೆಲಸ, ಜಾತ್ರಾ ತಯಾರಿ ಇದೆಯಲ್ಲ, ಜಾತ್ರಾ ಪ್ರಯುಕ್ತ ಬಂದಿರತಕ್ಕಂತ ಭಕ್ತರು ಇವರು. ಜಾತ್ರೆ ಮುಗಿಯುವವರೆಗೂ ಅವರು ನಿರಂತರ ಸೇವೆ ನಿಲ್ಲಂಗಿಲ್ಲ. ಇವರು ಜಾತ್ರೆ ಎಲ್ಲಿ ತನ ಇರ್ತದೋ ಅಲ್ಲಿ ತನ ನಿರಂತರ ಸೇವೆ ಮಾಡ್ಕೊಂಡು ಜಾತ್ರೆ ಮುಗಿದ ಮೇಲೆ ಅಪ್ಪಣೆ ತಗೊಂಡು ಹೋಗ್ತಕ್ಕಂಥವ್ರು ಇವರೆಲ್ಲ.
ಇದೇನ್ ಸರ್ ಇದು? ಇದೇನ್ ಸರ್ ದಾಸೋಹ ಮನೆ?
ಇದು ದಾಸೋಹ ಮನೆ,
ಏನ್ ಸರ್ ದಾಸೋಹ? ಅವ್ನ ಏನೋ ಹೆಸರು ಹೇಳಿದ್ರಿ ಅವಾಗ.
ಅನ್ನಪೂರ್ಣೇಶ್ವರಿ ದಾಸೋಹ ಅಂತ ನಾವು ಕರಿತೀವಿ ಅದಕ್ಕೆ, ಅನ್ನಪೂರ್ಣ ನಿಲಯ ಅಂತೇಳಿ.
ಹಾ ಹಾ ಹಾ.
ಇಲ್ಲಿ ನಿರಂತರವಾಗಿ ಊಟದ ವ್ಯವಸ್ಥೆ ಇರುತ್ತೆ.
Any time.
ದಿನದ ಇಪ್ಪತ್ನಾಲ್ಕು ಗಂಟೆಯು ಯಾವ ಟೈಮಲ್ಲಿ ಬಂದರೂ ಪ್ರಸಾದದ ವ್ಯವಸ್ಥೆ ಮಾಡಿಸ್ ವ್ಯವಸ್ಥೆ ಇದೆ ಇದರಲ್ಲಿ. ಇನ್ನೊಂದು, ಆ ಯಾರು ಬಂದಿರತಕ್ಕಂಥವ್ರು, ಮಠಕ್ಕೆ ಬಂದಿರತಕ್ಕಂಥವ್ರು ಕಡ್ಡಾಯವಾಗಿ ಒಂದು ತುತ್ತು ಪ್ರಸಾದ ಸ್ವೇ ಸ್ವೀಕರಿಸಿ ಹೋಗ್ಬೇಕನ್ನೋದೇ ಈ ಶ್ರೀಮಠದ ಉದ್ದೇಶ ಅದ.
ಹಾ
ಪೂಜ್ಯರು ಕೂಡ ಅಷ್ಟೇ, ಅದೇ ಭಾವನೆಯಿಂದಲೇ ಎಲ್ರನ್ನೂ ನೋಡ್ಕೊಳ್ತಾರೆ.
ಹಾ.
ಬರ್ರಿ ಸರ್, ನಿಮಗೆ ತೋರಿಸಿ ದಾಸೋಹ ಮನೆ.
ಬನ್ನಿ, ದಾಸೋಹ ಮನೆಯಲ್ಲಿ ನಾವು ಹೋಗೋಣ.
ಏನೋ ವರ್ಕ್ ಮಾಡ್ಬೇಕು.
ಇದು ಸ್ವಲ್ಪ ಇಲ್ಲಿ ಬರೀ ಮಣ್ಣಿಂದ ಅಷ್ಟೇ ಇತ್ತು. ಸ್ವಲ್ಪ ದಾಸೋಹ ಇಲ್ಲಿ ಎಲ್ಲ ಮಣ್ಣು ಅಸ್ತವ್ಯಸ್ತ ಆಗಬಾರ್ದು ಅಂತೇಳಿ ಈ ಒಂದು ಪರಿಷೆ ಹಾಕಿ ಸ್ವಚ್ಛತೆ ಕಾಪಾಡ್ಲಿಕ್ಕತ್ತಾರ. ಇದು ನಮ್ಮ ದಾಸೋಹ ಮನೆ. ಈಗಾಗಲೇ ಇಲ್ಲಿ ಕೆಲಸ, ಈಗಾಗಲೇ ಅಡುಗೆ ಈ ಸಾಯಂಕಾಲ ಪ್ರವಚನ ಅಲ್ಲ, ಬಂದ್ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೆ ಊಟದ ವ್ಯವಸ್ಥೆ ಆಗ್ಬೇಕನ್ನೋ ಒಂದು ಕಾರಣದಿಂದ ಪ್ರಸಾದದ ವ್ಯವಸ್ಥೆ ಕೂಡ ರೆಡಿ ಆಗ್ತಾ ಇದೆ. ಸ್ವಾಮಿಯರ ಬರ್ರಿ, ಇವರು ನಮ್ಮ ಅಡುಗೆ ಅಡುಗೆ ಸಿಬ್ಬಂದಿ ಅಲ್ಲ, ಅಡುಗೆ ಸೇವಕರು ಅಂತ ಹೇಳ್ಬೋದು. ಇವರು ಬಳ್ಳಾರಿ ಜಿಲ್ಲೆಯವರು. ಬಳ್ಳಾರಿ ಜಿಲ್ಲೆ ಯಾವ ಐತಲ್ಲ,
ಬಳ್ಳಾರಿ ಸಿಂದಿಗೇರಿ, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ. ಕುರುಗೋಡು ಕುರುಗೋಡು ತಾಲೂಕು, ಬಳ್ಳಾರಿ.
ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕದವ್ರು ಇವರು. ಇವರು ಬಳ್ಳಾರಿ ಡಿಸ್ಟಿಕ್ ಕುರುಗೋಡದವ್ರು.
ಅದೇ
ಇವರು ಅಲ್ಲಿಂದ ಬಂದಿರತಕ್ಕಂಥವ್ರು. ಅಲ್ಲಿಂದ ಈ ಈಗ ಇದು ವರ್ಷ ಫಸ್ಟ್ ಅಲ್ಲಿ ಇವರು ಪ್ರತಿ ವರ್ಷ ಜಾತ್ರೆಯ ನಿರಂತರ ಪ್ರಸಾದದ ಸೇವೆ ಸೇವೆ ಜವಾಬ್ದಾರಿ ಹೊತ್ಕೊಂಡು ಬಂದಿರ್ತಕ್ಕಂಥವ್ರು.
ಸಿಂದಿಗೇರಿ ಗ್ರಾಮ.
ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಈ ಮಠದ ಸೇವೆ. ನಮ್ಮ ಮಠದ ಪೂಜ್ಯ ಗುರುಗಳು. ಇಲ್ಲಿ ಅಚ್ಚುಕಟ್ಟಾದ ಒಂದು ಅಡುಗೆ ತಯಾರಿ ಕೂಡ ನಡೀತಾ ಇದೆ. ಇವತ್ತಿನ ಒಂದು ಸ್ಪೆಷಲ್, ಇವತ್ತಿನ ಸ್ಪೆಷಲ್ ಊಟ
ಅದೇ ನಿನ್ನೆ ಬಂತು.
ಪಾಯಸ. ಹಾ, ಪಾ ಸಿಹಿಯಾದ ಪಾಯಸ ಕೂಡ ರೆಡಿ ಆಗ್ತಾ ಇದೆ. ಪಾಯಸ ಆ ಏನಂತ ಹುಗ್ಗಿ ಅಂತ, ಹುಗ್ಗಿ ಅಂತ ಕರಿತೀವಿ ಹಳ್ಳಿ ಭಾಷೆಯಲ್ಲಿ ಹುಗ್ಗಿ. ಹಾ ಹಾ ಸಜ್ಜಕ, ಹುಗ್ಗಿ, ಹುಗ್ಗಿ ಸಜ್ಜಕ ಅಂತ ನಾವು ಕರಿತೀವಿ ಅದಕ್ಕೆ. ಆ ತುಂಬಾ ರುಚಿಕಟ್ಟಾದ ಅಡುಗೆ ಮಾಡ್ತಕ್ಕಂಥವ್ರು ಇವರು.
ಇಲ್ಲಿ ಏನೋ ವರ್ಕ್ ಮಾಡಕ್.
ಅದು.
ಸಕಲೈಶ್ವರ್ಯ ಬೇಡೆಂದನು, ಮನುಕುಲವೆಲ್ಲ ನಗಲೆಂದನು. ಸಕಲೈಶ್ವರ್ಯ ಬೇಡೆಂದನು, ಮನುಕುಲವೆಲ್ಲ ನಗಲೆಂದನು. ಬಡವರ ನೋವನ್ನು ತನದೆಂದನು, ಬಡವರ ನೋವನ್ನು ತನದೆಂದನು. ಲೋಕ ಕಲ್ಯಾಣಕ್ಕೆ ತಾನಡೆದನು, ತಾನಡೆದನು. ಧರೆಗಿಳಿದ ಶಿವಯೋಗಿ ಯುಗ ಪುರುಷ, ಸದ್ಗುರು ಸಜ್ಜೋತಿ ಜ್ಞಾನ ಪ್ರಕಾಶ.
ಧರೆಗಿಳಿದ ಶಿವಯೋಗಿ ಯುಗ ಪುರುಷ, ಸದ್ಗುರು ಸಜ್ಜೋತಿ ಜ್ಞಾನ ಪ್ರಕಾಶ.
ಎಲ್ಲ ದೇಸಿ ಸಿಸ್ಟಮ್ ಅದ. ಹಾ, ದೇಸಿ ಸಿಸ್ಟಮ್.
ಹೇಳ್ರಿ ಚಲೋ ರೆಕಾರ್ಡಿಂಗ್ ಸರ್.
ಹಾ, ಇಲ್ಲಿ ನಾವು ಪ್ರಸಾದ ವ್ಯವಸ್ಥೆಗೆ ಈಗಾಗಲೇ ಅನೇಕ ಕಡೆಗಳಿಂದ ಬಂದಿರತಕ್ಕಂಥ ಮಹಿಳೆಯರು ಈ ಒಂದು ಪ್ರಸಾದದ ಜವಾಬ್ದಾರಿಯನ್ನು ಹೊತ್ಕೊಂಡು ನಿರಂತರವಾಗಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಇವರೆಲ್ಲ.
ಎಲ್ಲ ಯಾರು ದುಡ್ಡಿಗಾಗಿಲ್ಲ, ಎಲ್ಲಾರು ಸೇವೆ ಸರ್.
ಇಲ್ಲ ಇಲ್ಲ, ಯಾ ಯಾರಿಗೂ ಕೂಡ ಒಂದು ಸಂಬಳದ ಅವಶ್ಯಕತೆ ಇಲ್ಲ. ಭೋಜಲಿಂಗೇಶ್ವರ ಅವ್ರಿಗೆ ಏನು ಸಂಬಳ ಕೊಡ್ತಾರೋ ಅದೇ ಸಂಬಳ. ಯಾರು ಸಂಬಳದ ಉದ್ದೇಶದಿಂದ ಕೂಲಿ ವ್ಯವಸ್ಥೆಯಿಂದ ಬಂದವರಲ್ಲ ಇವರೆಲ್ಲ. ತಮ್ಮ ಸ್ವ ಇಚ್ಛೆಯಿಂದ ಸ್ವಯಂ ಪ್ರೇರಿತರಾಗಿ ಬಂದು ಸೇವೆಯನ್ನು ಮಾಡ್ತಕ್ಕಂಥವ್ರು ಇವರೆಲ್ಲ. ಇಲ್ಲಿ ದಾಸೋಹದ ಮುಂದ್ಗಡೆ ಇರ್ತಕ್ಕಂಥ ಒಂದು ಒಂದು ಸುಂದರ ಪರಿಸರ. ಇಲ್ಲಿ ರೆಡಿ ಆಗಿರ್ತಕ್ಕಂಥ ಪ್ರಸಾದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಇದೆ. ಇನ್ನು ಯಾವುದೋ ಒಂದು ಸಾಮಾನು ಕೂಡ ಬಾಡಿಗೆ ತರುವಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಎಲ್ಲಾ ಸಾಮಾನುಗಳ ವ್ಯವಸ್ಥೆ ಕೂಡ ಮಠದ ಆವರಣ ಏನಿಲ್ಲ, ಎಲ್ಲಾನು ಯಾವ ಸಾಮಾನುಗಳು ಹೊರಗಡೆನಿಂದ ತರುವಂಗೆ ಇಲ್ಲ.
ಪತ್ರೊಳಗೆ ಅದ
ಅಲ್ಲ, ಎಲ್ಲಾ ಸಾಮಾನುಗಳ ವ್ಯವಸ್ಥೆ ಮಠದಲ್ಲಿ ಅದ.
Twenty four hours three sixty five days.
ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ಅಂತಾನು ಹೇಳ್ಬೋದು ನಾವು.
ಅದಕ್ಕಾಗಿ ಎಲ್ಲ ಸೆಟ್
ಹಾ, ಎಲ್ಲಾನು ನಾವು ಮಠದ ವತಿಯಿಂದ ನೀಟಾಗಿ ಇಟ್ಕೊಂಡಿದೀವಿ.
ಒಂದ್ ದಿನ ಮಾಡೋದಿದ್ರೆ ಪ್ಲೇಟ್ ಅವು ತರ್ತಾರೆ.
ಹಾ, ಈ ಈ ಒಂದ್ ವರ್ಷದಲ್ಲಿ ಮಧ್ಯದಲ್ಲಿ ಯಾರು ಬಡವರು ಬರ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದ್ರೆ, ಸಾಮೂಹಿಕ ಲಗ್ನಕ್ಕ ಅಂತಂದಾಗ ಒಂದ್ ಯಾವ್ದೋ ವಿಶೇಷ ಕಾರ್ಯಕ್ರಮಗಳಲ್ಲಿ ಸಾಮೂಹಿಕ ಲಗ್ನ ಮಾಡ್ತಾರೆ. ಆದ್ರೆ ಈ ಮಠದ ಪರಂಪರೆಯಲ್ಲಿ ಗುರುಗಳ ಒಂದು ಸಂಕಲ್ಪ ಹಂಗಿಲ್ಲ. ಯಾರೇ ಬಡವರು ಮಧ್ಯದಲ್ಲಿ ಯಾವಾಗ ವರ್ಷದ ಮುನ್ನೂರ ಅರವತ್ತೈದು ದಿನ ಯಾವ ದಿನ ಬಂದರೂ ಕೂಡ ಅವರಿಗೆ ಮಠದ ವತಿಯಿಂದ ಪ್ರಸಾದದ್ದು ಮತ್ತು ಅವರಿಗೆ ವಧುವರರಿಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಕೂಡ ಮಠದ ವತಿಯಿಂದ ಫ್ರೀಯಾಗಿ ಕೊಡ್ತಕ್ಕಂಥದ್ದು, ಉಚಿತ ಸೇವೆ ಅಂತಲೇ ಹೇಳ್ಬೋದು ನಾವು.
ಅದೇ ಹೆಂಗ್ ಸರ್ ಸಾಮೂಹಿಕ ಹೆಂಗ್ ನೋಂದಣಿ ಮಾಡಿಸ್ಬೇಕಾ ಏನು?
ಆ ಕಂಪಲ್ಸರಿ ಸರ್ಕಾರಿ ನಿಯಮಗಳ ಪ್ರಕಾರನೇ ನಾವು ಸಾಮೂಹಿಕ ವಿವಾಹಕ್ಕೆ ನೋಂದಣಿ ಮಾಡ್ಕೊಳ್ತೀವಿ. ಆ ಹುಡುಗಿಗೆ ಹದಿನೆಂಟಾಗಿರ್ಬೇಕು, ಹುಡುಗನಿಗೆ ಇಪ್ಪತ್ತೊಂದು ಆಗಿರ್ಬೇಕು, ಅವ್ರದ್ದೇ ಆಗಿರ್ತಕ್ಕಂಥ ಜನ್ಮ ದಿನಾಂಕದ್ದು ಸರ್ಕಾರದ್ದು ಏನ್ ಪ್ರೋಸೆಸ್ ಅದಾವ ಅವು ಕಂಪಲ್ಸರಿ ನಾವು ಪಾಲನೆ ಮಾಡ್ತೀವಿ. ಒಂದ್ ವೇಳೆ ಆ, ಇಲ್ಲಿ ಇನ್ನೊಂದು ಯಾರೇ ಬಂದಿರತಕ್ಕಂಥವ್ರು ಭಕ್ತರು ಏನಿರ್ತಾರ, ಮಠ ಪರಂಪರೆಗೆ ಬಂದಿರ್ತಕ್ಕಂಥ ಬಡ ಭಕ್ತರು ಇರ್ತಾರ. ಈ ಒಂದು ಸಾಮೂಹಿಕ ಲಗ್ನ ಮಾಡೋದ್ರಿಂದ ಬಡವರ ಸಂಸಾರಕ್ಕೂ ಕೂಡ ಅನುಕೂಲ ಆಗ್ತದಂತ ನಾವ್ ಹೇಳ್ಬೋದು. ಎಷ್ಟೋ ಜನ ಬಡವರು ಒಂದು ಮದುವೆ ಮಾಡಿ ನಾಲ್ಕು ವರ್ಷ ಪುಕ್ಷಟೆ ದುಡಿತಕ್ಕಂಥದ್ದು, ಬ್ಯಾಂಗ್ಳೂರು ಬೊಂಬೈನ ವಲಸೆ ಹೋಗ್ತಕ್ಕಂಥ ಒಂದು ವಾತಾವರಣ ನಮ್ಮ ಹಳ್ಳಿಗಳಲ್ಲಿದೆ. ಅದರಿಂದ ಕೂಡ ನಾವು ಒಂದು ಮದುವೆ ಮಾಡಿ ಕೊಟ್ರ ತಾಯಿ ತಂದೆ ಸುಮಾರು ವರ್ಷಗಳವರೆಗೆ ನೆನೆಸ್ತಾರಲ್ಲ, ಗುರುವಿನ ಸ್ಮರಣೆ ಮಾಡ್ತಾರಲ್ಲ ಅನ್ನೋ ಒಂದು ಉದ್ದೇಶ ಇದೆ ಇಲ್ಲಿ.
ಇವಾಗ ಒಂದ್ ಮತ್ತ್ ಒಂದೊಂದ್ ಮದ್ವೆ ಮಾಡ್ಬೇಕಂದ್ರೆ ಒಂದ್ ಐದು ಲಕ್ಷ ಬೇಕಾಗುತ್ತೆ.
ಈಗ ಒಬ್ಬ ಬಡ ಮನುಷ್ಯನ ಮದುವೆ ಮಾಡ್ಬೇಕಂದ್ರೂ ಕೂಡ ಕನಿಷ್ಠ ನಾಲ್ಕರಿಂದ ಐದು ಲಕ್ಷವರೆಗೂ ವೆಚ್ಚ ಇದೆ. ಈ ಒಂದು ಪರಿಸರದಲ್ಲಿ ಎಲ್ಲ ದುಬಾರಿ ವೆಚ್ಚಗಳೇ ಅದಾವ. ಮದುವೆ ಅನ್ನೋದೇ ಒಂದು ಅದಕ್ಕೆ ಅರ್ಥನೇ ಕಳ್ಕೊಂಡು ಹೋಗ್ಯದ. ಆ ಒಂದು ದುಬಾರಿ ವೆಚ್ಚ ಕಡಿಮೆ ಆಗ್ಲಿ ಅನ್ನೋ ಒಂದು ಕಾರಣದಿಂದನೇ ಇಲ್ಲಿ ವಿವಾಹ, ಸಾಮೂಹಿಕ ವಿವಾಹ, ಇನ್ನೊಂದು ನಿರಂತರ ವಿವಾಹ ಅಂತಲೂ ಹೇಳ್ಬೋದು. ಇಲ್ಲಿ ವರ್ಷದ ಯಾವ ದಿನದ
ಮತ್ತೆ ಈ ವರ್ಷದ ಮುನ್ನೂರ ಅರವತ್ತೈದು ದಿನ ಯಾವಾಗ ಬಂದ್ರು
ಯಾವ ಒಂದ್ ವೇಳೆ ಬಡವರು ನಮ್ಗ ಅನಾನುಕೂಲ ಐತಿ, ನಮಗ್ ಮದ್ವಿ ಮಾಡಿ ಕೊಡ್ರಿ ಅಂತ ವರ್ಷದ ಯಾವ ದಿನದಲ್ಲಿ ಬಂದರೂ ಕೂಡ ಇಲ್ಲಿ ಅವರಿಗೆ ಸ್ವಾಗತ ಇದೆ. ಮದುವೆ ಮಾಡ್ಕೊಂಡು ಆರಾಮಾಗಿ ಇರ್ಬೋದು.
ಇನ್ನೊಂದು ಸರ್, ಪ್ರಶಸ್ತಿ ಏನು ಇದ್ರ ಬಗ್ಗೆ ಸರ್ ಏನು?
ಇಲ್ಲಿಯವರೆಗೆ ಇಪ್ಪತ್ತೇಳು ವರ್ಷಗಳ ಕಾಲ ನಿರಂತರವಾಗಿ ಬೆಳೆದು ಬಂದಿರತಕ್ಕಂಥ ಹಲವಾರು ಬೆಳವಣಿಗೆಗಳಲ್ಲಿ ಆ ಒಂದು ಅತಿ ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಭೋಜಶ್ರೀ ಪ್ರಶಸ್ತಿ ಅಂತ ನಾವು ಪ್ರತಿ ವರ್ಷವೂ ಕೂಡ ಕೊಡ್ತೀವಿ. ಅದು ಸಿಸ್ಟಮ್ ಹೆಂಗಿದೆ ಅಂತಂದ್ರೆ, ಭೋ ಭೋಜಶ್ರೀ ಪ್ರಶಸ್ತಿ ಇದು ಒಂದು ಪದ್ಧತಿ ಹೆಂಗಿದೆ ಅಂದ್ರೆ, ಜ ಪಾಪ್ಯುಲರ್ ಆಗಿರ್ತಕ್ಕಂಥ ಯಾವ ಜನರಿಗೂ ಪ್ರಶಸ್ತಿ ಕೊಡಂಗಿಲ್ಲ, ಪ್ರಸಿದ್ಧಿ ಪಡೆದಿರುವವರಿಗೆ ಕೊಡ್ತಕ್ಕಂಥ ಪ್ರಶಸ್ತಿ ಅಲ್ಲ ಅದು. ಎಲೆಮರೆಯ ಕಾಯಿ ಅಂತೆ ಇದ್ದುಕೊಂಡು ಸಮಾಜದಲ್ಲಿ ಕಣ್ಮರೆಯಾಗಿದ್ದುಕೊಂಡೇ ಸೇವೆಯನ್ನು ಮಾಡ್ತಿರ್ತಾರೆ. ದೂರ ದೂರ ಇದ್ದುಕೊಂಡು ಎಲ್ಲೋ ತಮ್ಮ ಆ ತಾವಿರ್ತಕ್ಕಂಥ ಸ್ಥಳದಲ್ಲಿ ಸ್ಥಳೀಯವಾಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಎಲ್ಲ ಒಂದು ಕಡೆಗೆ ಯಾರಿಗ ಅಗೋಚರವಾಗಿ ಸೇವೆಯನ್ನು ಮಾಡ್ತಿರ್ತಕ್ಕಂತಹ ವ್ಯಕ್ತಿಗಳನ್ನೇ ಗುರುತಿಸಿ ಭೋಜಶ್ರೀ ಪ್ರಶಸ್ತಿ ಕೊಡ್ತೀವಿ. ಆ ಕೃಷಿ ಕ್ಷೇತ್ರದಲ್ಲಿ ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ ಆಗಿರ್ಬೋದು, ಆ ರಂಗಭೂಮಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಕಲೆ ಮತ್ತು ಸಾಹಿತ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ಪ್ರತಿ ವರ್ಷ ಕೂಡ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಆದಂಥ ಒಂದು ಆಯ್ಕೆ ಸಮಿತಿ ಇದೆ. ಆ ಒಂದು ಆಯ್ಕೆ ಸಮಿತಿಯ ಮೂಲಕ ನಾವು ಅದರ ಒಂದು ಮಾನದಂಡಗಳನ್ನು ನಾವೇನು ಹಾಕೊಂಡಿದ್ದೀವಿ. ಅದರ ಪ್ರಕಾರನೇ ಕನಿಷ್ಠ ಆರರಿಂದ ಏಳು ಜನಕ್ಕೆ ನಾವು ಪ್ರತಿ ವರ್ಷವೂ ಕೂಡ ಭೋಜಶ್ರೀ ಪ್ರಶಸ್ತಿನ ಕೊಡ್ತಾ ಬಂದಿದ್ದೀವಿ. ಭೋಜಶ್ರೀ ಪ್ರಶಸ್ತಿಯ ವಿಶೇಷ ಅಂದ್ರೆ, ಆ ಆಯ್ಕೆ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಆಯ್ಕೆ ಆಗಿರ್ತಕ್ಕಂಥ ಸಾಧಕರಿಗೆ ನಾವು ಸ್ಮರಣಿಕೆ, ಶಾಶ್ವತವಾಗಿರ್ತಕ್ಕಂಥ ಸ್ಮರಣಿಕೆ ಕೂಡ ಕೊಡಲಾಗುತ್ತದೆ. ಆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಆ ಗುಪ್ತ ಕಾಣಿಕೆ ಅಂತ ನಾವು ಕರಿತೀವಿ. ಇಂತಿಷ್ಟೇ ಅಂತ ಹೇಳಂಗಿಲ್ಲ, ಒಂದು ಗುಪ್ತ ಕಾಣಿಕೆ ಅಂತ ನಾವು ಕಲಾವಿದರಿಗೆ ಯಾವಾಗ ಕಲಾವಿದರಿಗೆ ಅವ್ರದ್ದೇ ಆಗಿರ್ತಕ್ಕಂಥದ್ದು ಒಂದು ನಿರೀಕ್ಷೆ ಇರ್ತವೆ, ಅದಕ್ಕೆ ನಾವು ಗುಪ್ತ ಕಾಣಿಕೆ ಅಂತೇಳಿ ನಮಗೆ ತಿಳಿದಷ್ಟು ಮಟ್ಟಿಗೆ ಅವ್ರಿಗೆ ಕೊಟ್ಟಿರ್ತೀವಿ.
ಏನೋ ಆಗಿರ್ಬೋದು. ಸಹಾಯ.
ಆ ಪ್ರಮಾಣ ಪತ್ರವೂ ಕೂಡ ಇರುತ್ತೆ. ನಮ್ಮ ಒಂದು ದೇವಸ್ಥಾನದ ಸಮಿತಿ ಇದೆ, ಆ ರಿಜಿಸ್ ನೋಂದಣಿ ಇದೆ ಸಮಿತಿ, ಆ ಸಮಿತಿಯ ಒಂದು ಪ್ರಮಾಣ ಪತ್ರವೂ ಕೂಡ ಅವರಿಗೆ ಸಿಗುವಂತ ಇದೆ.
ಇಲ್ಲಿವರೆಗೂ ಎಷ್ಟು ಜನರು ಕೊಟ್ಟರು?
ಪ್ರತಿ ವರ್ಷ ಆರು ಏಳು ಅಂತಂದ್ರೆ ಸುಮಾರು ಇಪ್ಪತ್ತೇಳು ವರ್ಷಗಳವರೆಗೆ ಮಠ ಬೆಳೆದು ಬಂದಿರತಕ್ಕಂಥದ್ದು. ಇಲ್ಲಿವರೆಗೆ ಸುಮಾರು ಏನಿಲ್ಲ ಅಂದ್ರೂ ಆರಾಮ್ ಎರಡ್ ನೂರು ಜನರವರೆಗೂ ಮುಟ್ಟಿರ್ತದೆ.
ನೂರ ಇಪ್ಪತ್ತು.
ಹೆಚ್ಚು ಕಡಿಮೆ ಎರಡ್ ನೂರು ಜನನು ತಗೊಂಡಿರ್ತಾರೆ.
ಯಾ ಇಲ್ಲಿ ಒಂದು ತೊಗೊಂಡವ್ರಿಗೆ ಏನಾದ್ರು
ಆ ಒಂದು ವಿಶೇಷ, ನಾವು ನಿನ್ನೆನೆ ಇಲ್ಲಿ ನಮ್ಮಲ್ಲಿ ಭೋಜಶ್ರೀ ಪ್ರಶಸ್ತಿ ತಗೊಂಡವರು ಈಗ ಒಂದು ನಾಲ್ಕು ವರ್ಷದ ಹಿಂದೆ ಭೋಜಶ್ರೀ ಪ್ರಶಸ್ತಿ ತಗೊಂಡಿದ್ರಂತ. ಈ ವರ್ಷದ ನಮ್ಮ ಮಠದ ಜಾತ್ರೆಯ ಒಂದು ಅಡ್ವರ್ಟೈಸ್ ನೋಡಿ ಅವರು ವಾಪಸ್ ನಮ್ಗೆ ಕರೆ ಮಾಡಿ ಕೇಳಿದ್ರು. ಆ ಮನುಷ್ಯನಿಗೆ ನಾವು ಕೊಟ್ಟಿರ್ತಕ್ಕಂಥ ಮೊದಲನೇ ಪ್ರಶಸ್ತಿ ಅವನಿಗೆ, ಅವ್ರು ಮೊದಲನೇ ಪ್ರಶಸ್ತಿ ತಗೊಂಡ್ಮೇಲೆ ಆ ಇಲ್ಲಿಂದ ಒಂದು ಪ್ರಶಸ್ತಿ ಹೋದ್ಮೇಲೆ ಅದೇ ವರ್ಷದಲ್ಲಿ ಅವರಿಗೆ ಆ ರಾಜ್ಯ ಮಟ್ಟದ ನಾಲ್ಕು ಪ್ರಶಸ್ತಿ ಸಿಕ್ಕಿದೆ, ಮತ್ತೆ ರಾಷ್ಟ್ರ ಮಟ್ಟದ್ದು ಕೂಡ ಸಿಕ್ಕಿದೆ. ಅವರು ಮತ್ತೆ ವಾಪಸ್ ಸಂದೇಶ ಹಾಕಿದ್ರು, ನಾನು ನಿಮ್ಮ ಪ್ರಶಸ್ತಿ ನನಗೆ ಮೊದಲನೇ ಬಾರಿಗೆ ಸಿಕ್ಕಿತ್ತು, ಅದಾದ್ಮೇಲೆ ನನಗೆ ಹಲವಾರು ಪ್ರಶಸ್ತಿಗಳು ಸಿಗ್ಲಿಕ್ಕೆ ಕಾರಣ ಆಯಿತು. ಆ ಗುರುವಿನ ಆಶೀರ್ವಾದ ನನ್ನ ಮೇಲೆ ಇದೆ ಅಂತೇಳಿ ಅವರು ಇವತ್ತಿಗೂ ಕೂಡ ನಾಲ್ಕು ವರ್ಷದ ಹಿಂದೆ ಪ್ರಶಸ್ತಿ ಸಿಕ್ಕವರು ಈಗಲೂ ಕೂಡ ನಮ್ಮ ಮಠವನ್ನು, ಪೂಜ್ಯರನ್ನು, ಈ ಒಂದು ಮಠದ ಪರಿಸರವನ್ನು ಈಗಲೂ ಕೂಡ ಸ್ಮರಿಸಿಕೊಳ್ಳುತ್ತಾರೆ. ಈಗ ಕೂಡ ಇಲ್ಲಿ ಇನ್ನೊಂದು, ಇಲ್ಲಿ ಭೋಜಶ್ರೀ ಪ್ರಶಸ್ತಿ ಆಗಿರ್ಬೋದು, ಮಠದ ಪರಂಪರೆಗೆ ಬಂದಿರತಕ್ಕಂಥ ಯಾರೇ ಭಕ್ತರು ಇರಲಿ, ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು ಒಂದು ವಿಶೇಷ ಇದೆ.